ಹುಬ್ಬಳ್ಳಿ ಧಾರವಾಡ ನಗರ ಪೊಲೀಸ್ ಆಯುಕ್ತರ ಕಚೇರಿಯಿಂದ ಬೈಕ್ ಕಳ್ಳತನ ಪ್ರಕರಣಗಳಲ್ಲಿ ಮಹತ್ವದ ಬಿರುಕು. ಒಟ್ಟು 5.90 ಲಕ್ಷ ಮೌಲ್ಯದ 11 ಬೈಕ್ಗಳನ್ನು ವಶಪಡಿಸಿಕೊಂಡು ಒಬ್ಬ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಧಾರವಾಡ ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹೆಚ್ಚುತ್ತಿರುವ ಬೈಕ್ ಕಳ್ಳತನ ಹಿನ್ನೆಲೆ ಎಸಿಪಿ ಪ್ರಶಾಂತ ಸಿದ್ದನಗೌಡ್ರ ಅವರ ನೇತೃತ್ವದಲ್ಲಿ ಪಿಐ ಪ್ರಭು ಗಂಗೇನಹಳ್ಳಿ ಹಾಗೂ ಅವರ ತಂಡ ವಿಶೇಷ ಕಾರ್ಯಾಚರಣೆಗೆ ಮುಂದಾಯಿತು. ವಿಶೇಷ ತಂಡವು ಆರೋಪಿತನ ಕುರಿತು ಮಾಹಿತಿ ಸಂಗ್ರಹಿಸಿ ನಡೆಸಿದ ತೀವ್ರ ಕಾರ್ಯಾಚರಣೆಯಲ್ಲಿ ಸುಹಾಸ್ ದೇಸಾಯಿ, ವಯಸ್ಸು 23, ಮೂಲತಃ ಯಮನಾಪುರ, ಬೆಳಗಾವಿ ಜಿಲ್ಲೆ ಎಂಬವನನ್ನು ಬಂಧಿಸುವಲ್ಲಿ ಯಶಸ್ವಿಯಾಯಿತು. ಬಂಧಿತನಿಂದ ಧಾರವಾಡ ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯ ನಾಲ್ಕು ಬೈಕ್ಗಳು, ಧಾರವಾಡ ನಗರ ಠಾಣೆ ವ್ಯಾಪ್ತಿಯ ಒಂದು ಬೈಕ್, ಸವದತ್ತಿ ಠಾಣೆಯ ಒಂದು ಬೈಕ್, ಇತರೆ ಸ್ಥಳಗಳಲ್ಲಿ ಕದ್ದ ಐದು ಬೈಕ್ಗಳು, ಒಟ್ಟು 11 ಬೈಕ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಆರೋಪಿತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈ ಪ್ರಕರಣ ಭೇದಿಸುವಲ್ಲಿ ತೊಡಗಿದ್ದ ಉಪನಗರ ಠಾಣೆಯ ತಂಡ ಎಪಿಎಸ್ಐ ಎನ್. ಕುರ್ತಕೋಟಿ, ಎಎಸ್ಐ ಸಿ. ಬಳ್ಳಾರಿ, ಎಎಸ್ಐ ಸಿ. ಎನ್. ಸವದತ್ತಿ ಹಾಗೂ ಸಿಬ್ಬಂದಿ ನಾರಾಯಣ್ ಜಾಧವ್ ಲಮಾಣಿ, ದಯಾನಂದ ಗುಂಡಗೆ, ಮುಸ್ತಫಾ ಬೀಲಗಿ, ಶ್ರೀಕಾಂತ ಹತ್ತಿಮತ್ತೂರ, ಜಟ್ಟೆನ್ನವರ್, ಮಂಜುನಾಥ ಬೆಳ್ಳಿಗಟ್ಟಿ, ಅದರ್ಶ್ ಕಲಭಾವಿ ಮತ್ತು ರವಿ ಗೋಮಪ್ಪನವರ ಇವರ ಶ್ರೇಷ್ಠ ಕಾರ್ಯಪರಿಣಾಮಕ್ಕೆ ಪೊಲೀಸ್ ಆಯುಕ್ತರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.